ಓಂ ಮಾತೃದೇವೋ ಭವ, ಪಿತೃದೇವೋ ಭವ, ಓಂ ಆಚಾರ್ಯ ದೇವೋ ಭವ. ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಅರ್ಕಾಯ ನಮಃ. ಓಂ ಶ್ರೀ ಅರ್ಕ ಮಹಾಗಣಪತಯೇ ನಮಃ. ಸರ್ವಂ. ಎಲ್ಲರಿಗೂ ನಮಸ್ಕಾರಗಳು. ಮನೆ ಮಾತಾಗಿರುವ ವಿಷಯ ಏನು ಅಂದರೆ, ಎಲ್ಲರಿಗೂ ಅಕ್ಷಯ ತಿಥಿ ಎಲ್ಲ ವ್ಯಾವಹಾರಿಕವಾಗಿ ನಾವು ಗಮನಿಸುವಂತಾಗ್ಬಿಟ್ಟಿದೆ ಇಂದಿನ ಪ್ರಪಂಚದಲ್ಲಿ, ಈಗಿನ ಕಾಲದಲ್ಲಿ. ಆದರೆ ಅಂಥ ವಿಷಯಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ಸ್ವಲ್ಪ ಹೃದಯದಿಂದ ಮಾತನಾಡಬೇಕು. ಯಾವುದೇ ನಿರೀಕ್ಷೆಗಳನ್ನೆಲ್ಲ ಬಿಟ್ಬಿಡಬೇಕು. ಶುದ್ಧವಾದ ಮನಸ್ಸಿನಿಂದ ಅದೇನು, ಅದು ಯಾಕೆ ಅಷ್ಟೊಂದು ಪ್ರಸಿದ್ಧವಾಗಿದೆ ಅನ್ನೋದನ್ನು ಗಮನಿಸಬೇಕು. ನಾನಾ ವಿಷಯಗಳಿವೆ, ಅದು ವಿಸ್ತಾರ ಮಾಡ್ತಾಯಿದ್ರೆ ಒಂದು ದಿನ ಎಲ್ಲ ಮಾತಾಡಿದ್ರೂ ಸಾಲೋದಿಲ್ಲ. ಯಾಕಂದರೆ ಚರಿತ್ರೆಯಲ್ಲಿ, ಕಾಲದ ಪುಸ್ತಕದಲ್ಲಿ ಎಷ್ಟೇನೇನೋ ಘಟನೆಗಳು ಜರುಗಿವೆ. ಕೇವಲ ಏಕೈಕ ಒಂದೇ ಒಂದು ವ್ಯಕ್ತಿ, ವಸ್ತು ಅಥವಾ ದೇವತೆ ಮಾತ್ರ ಎಲ್ಲವನ್ನೂ ಗಮನಿಸಿದೆ ಎತ್ತರ ಪ್ರದೇಶದಿಂದ. ಯಾಕಂದರೆ ಯಾವ ಕ್ಯಾಮ್ರಾಗಳು ಇಲ್ಲ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ, ಯಾವ ಸ್ಯಾಟಲೈಟ್ ಸಿಸ್ಟಮ್ಸ್ ಇಲ್ಲ. ಎಷ್ಟು ಘಟನೆಗಳು ಜರುಗಿವೆ, ಯಾರು ಜ್ಞಾಪಕ ಇಟ್ಕೊಳ್ತಾರೆ, ಎಷ್ಟು ಮಹತ್ತರವಾದ ವಿಷಯಗಳು ಜರುಗಿವೆ ಭೂಮಿಯ ಮೇಲೆ. ಆ ಭೂತಾಯಿಗೆ ಗೊತ್ತು. ಅವರಿಗೆ ಪ್ರತಿಯೊಬ್ಬರನ್ನು ಅವರ ಒಂದು ಹೆಜ್ಜೆಗಳನ್ನು ಇಟ್ಕೊಂಡೇ ಹೋಗ್ಬೇಕಲ್ಲ. ಅವಳೆಲ್ಲವನ್ನು ಅವ್ರ ಇಂಪ್ರಿಂಟ್ಸ್, ಆ ಪಾದಗಳ ಇಂಪ್ರಿಂಟ್ಸ್ನ ತೊಗೊಂಡಿದ್ದಾಳೆ. ಆದರೆ ಎಲ್ಲರದ್ದು ನೋಡು ಇಟ್ಕೊಂಡಿರಲ್ಲ, ತೊಗೊಂಡಿದ್ದಾಳೆ ಅಷ್ಟೇ. ಅವಳಿಗೆ ಗೊತ್ತಿದೆ, ಜಾಗೃತಿ ಇದೆ ಭೂತಾಯಿಗೆ, ಭೂಮಾತೆಗೆ. ಆದರೆ ಯಾವುದೋ ಮಹಾನ್ ಪುರುಷ, ಉದಾಹರಣೆಗೆ ಶ್ರೀರಾಮಚಂದ್ರ, ಶ್ರೀಕೃಷ್ಣನಾಗಿರ್ಬೋದು, ಮಹರ್ಷಿ ಪರಶುರಾಮ ಆಗಿರ್ಬೋದು, ಹಾಗೆಯೇ ಅವತಾರ ಪುರುಷರು ಸೀತಾ ಮಾತೆ ಆಗಿರ್ಬೋದು, ಅವರ ಒಂದು ಹೆಜ್ಜೆ ಗುರುತನ್ನು ಮಾತ್ರ ಇವತ್ತಿಗೂ ಕೂಡ ನಾವು ಎಲ್ಲೋ ಅಲ್ಲಿ ಇಲ್ಲಿ ಸಂಚರಿಸಿದಾಗ ಕಾಣುತ್ತೆ. ಅದು ಆಶ್ಚರ್ಯ. ಯಾರು ಕೆತ್ತಿಯಲ್ಲಿ ಕಲ್ಲಿನಲ್ಲಿ ಬಿಟ್ಟಿಲ್ಲ, ರಾಮನ ಪಾದ ಇದು ಅಂತ ತಿಳ್ಕೊಳ್ಳಿ ಅವರು, ಜನಗಳು ಮುಂದಿನ ಪೀಳಿಗೆಯವರು ಅಂತ ಅನ್ಕೊಂಡು. ಅಲ್ಲಿ ಒಂದಲ್ಲ ಎರಡಲ್ಲ ಎಷ್ಟು ಅದು ಚಿಹ್ನೆಗಳು, ಆ ಮುದ್ರೆಗಳು, ಆ ಒಂದು ಕಂಪನ ಅಲ್ಲಿ ಹೋದ ತಕ್ಷಣ ಗೊತ್ತಾಗುತ್ತೆ ಇದು ನಿಜ ಸತ್ಯವಾದದ್ದು ಹೆಜ್ಜೆ ಗುರುತಪ್ಪ ಇದು ಅಂತ. ಅದೇಗೆ ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಸಾಧ್ಯ? ಆ ಒಂದು ಭೂತಾಯಿ, ಅವಳಿಗೆ ಶಕ್ತಿ ಇದೆ, ಅವಳಿಗೆ ಗೊತ್ತು ಇದು ಮಹಾನ್ ಪುರುಷ, ಮಹಾನ್ ವ್ಯಕ್ತಿಗಳು, ಪುರುಷರು ಇವರೆಲ್ಲರೂ, ಇವರ ಇತಿಹಾಸವನ್ನು ಎಲ್ಲೋ ಒಂದು ಕಡೆ ಆ ಇಂಪ್ರಿಂಟ್ಸ್ನ ಇಟ್ಕೋಬೇಕು ಅಂತ ಇವತ್ತಿಗೂ ಇಟ್ಕೊಂಡಿದ್ದಾಳೆ ಅಲ್ವಾ. ಹನುಮಂತಂದಾಗಿರ್ಬೋದು, ಋಷಿಗಳದ್ದಾಗಿರ್ಬೋದು, ಆಶ್ಚರ್ಯ. ಅಲ್ಲಲ್ಲಿ ಹೋದರೆ ಮಹಾಭಾರತ, ರಾಮಾಯಣ ಇವೆಲ್ಲ ಓದ್ಬಿಟ್ಟು ನಾವು ಹುಡ್ಕೊಂಡು ಹೋದರೆ ಆಶ್ಚರ್ಯ ಪಡ್ತೀರಾ, ಅಲ್ಲೇನು ವರ್ಣನೆ ಮಾಡಿದೆಯೋ ಅಂತಂಥ ಸ್ಥಳಗಳಲ್ಲಿ ಅಂತಂಥ ಘಟನೆಗಳೇ ಜರುಗಿವೆ. ಅದು ಎಷ್ಟು ರೆಫರ್ ಆಗುತ್ತೆ, ಎಷ್ಟು ಕೋರಿಲೇಷನ್ ಆಗುತ್ತೆ, ಅದು ಯಾರು ಬರೆಯೋಕ್ಕಾಗತ್ತಪ್ಪ? The best author in the world, best novelist in the world, ಎಷ್ಟು ಕ್ಯಾರೆಕ್ಟರ್ಸ್ ಹಾಕ್ತಾರೆ ಆಫ್ಟರ್ ಆಲ್, ಎಷ್ಟು ಒಂದು ಪಾತ್ರಗಳನ್ನ ತರಬಹುದು ಅವರು ಅದರಲ್ಲಿ. ಆದರೆ ಇಲ್ಲಿ ರಾಮಾಯಣ, ಮಹಾಭಾರತ, ಈ ಪುರಾಣಗಳನ್ನೆಲ್ಲ ಓದ್ತಾ ಇದ್ರೆ ಇದಂತೂ ಪುರಾಣ ಅಲ್ಲ, ರಾಮಾಯಣ ಮತ್ತು ಮಹಾಭಾರತ ಇತಿಹಾಸ ನಡೆದಿರೋದು ಸತ್ಯ. ಯಾಕಂದರೆ ಎಲ್ಲ ಅಷ್ಟು ಎವಿಡೆನ್ಸಸ್ಸು ಇವತ್ತಿಗೂ ಇವೆಯಲ್ಲ, ಓವರ್ವೆಲ್ಮಿಂಗ್ ಎವಿಡೆನ್ಸಸ್ ಇವೆ. ಅದು ಇಷ್ಟು ವರ್ಷಗಳಾದ ನಂತರನೂ ಒಂದು ಏನೋ ಕಾರ್ಬನ್ ಡೇಟಿಂಗ್ ಮಾಡಿಕೊಂಡು ಕಂಡುಹಿಡ್ಕೊಳ್ಳೋದಲ್ಲ, ಇದು ಪ್ರತ್ಯಕ್ಷವಾಗಿವೆ. ಮತ್ತು ಎಷ್ಟು ಚೆನ್ನಾಗಿ ಅಷ್ಟನ್ನು ಗಮನಿಸಿರ್ಬೇಕಾದ್ರೆ ಸಾಮಾನ್ಯವಾದ ಮನುಷ್ಯನ ಬುದ್ಧಿಯಿಂದ ಸಾಧ್ಯನೇ ಆಗೋದಿಲ್ಲ. ಹೇಗೆ ಗಮನಿಸ್ತೀರಾ? ಒಂದು ಇಬ್ಬರು ಮೂರು ಜನ ಸ್ಟೋರಿ ಜ್ಞಾಪಕ ಇಟ್ಕೊಳ್ಳೋಕ್ಕೆ ಕಷ್ಟ. ಒಂದು ಕುಟುಂಬ ಅಥವಾ ಅಕ್ಕಪಕ್ಕದವರು, ಆ ಕಮ್ಯುನಿಟಿ ಸ್ಟೋರಿಗಳು. ಬಟ್ ಇದು ಮಹಾನ್ ಘಟನೆ, ಎಂದೆಂದೂ ಮರೆಯಲಾಗದಂಥ, ಎಂದೆಂದೂ ಪ್ರೇರಣೆ ಕೊಡ್ತಕ್ಕಂಥ, ಎಂದೆಂದೂ ನೀತಿಯನ್ನು ಬೋಧಿಸ್ತಕ್ಕಂಥ ಈ ಮನುಷ್ಯನ ಪರಮಾವಧಿಯ ಆ ಚಟುವಟಿಕೆಗಳು, ಅವರ ಒಂದು ಭಾವನೆಗಳು, ಅವರ ಆಲೋಚನೆಗಳು, ಅವರ ಕರಣದಲ್ಲಿ ಆಗಿರ್ತಕ್ಕಂಥ ಒಂದು ಅನುಭವಗಳು ಎಲ್ಲವನ್ನೂ ವ್ಯಕ್ತಪಡಿಸಿದೆ. ಎಲ್ಲನೂ ಆಶ್ಚರ್ಯ. ಆ ವ್ಯಾಸ ಮಹರ್ಷಿಗಳು, ಮಹಾತ್ಮ ಹೇಗೆ ಎಷ್ಟು ಕಾಂಪ್ರಹೆಂಡ್ ಮಾಡಿದ್ದಾರೆ, ಎಷ್ಟು ವಿಷಯಗಳ ತೆಗೆದುಕೊಂಡಿದ್ದಾರೆ ಅಂದರೆ ಒಳಗಡೆಗೆ ಸಾಮಾನ್ಯವಾದ ಈ ಮೆದುಳಿನ ಶಕ್ತಿಯಿಂದ ಸತ್ಯವಾಗಲೂ ಸಾಧ್ಯ ಆಗೋದಿಲ್ಲಪ್ಪ ಅದು. We can see even today ಯಾರಾದರೂ ಆ ಥರ ಇದ್ದಾರಾ? ಅದಕ್ಕೆ ಸರಿಸಮಾನವಾದಂಥ ಒಂದು ಗ್ರಂಥ ಅಷ್ಟು ಬೇಡ, ಒಂದು 20% ಆದರೂ ಒಂದು ನಿಂತ್ಕೊಳ್ತಕ್ಕಂಥ ಅದ್ರ ಮುಂದೆ ಅಂಥ ಗ್ರಂಥಗಳನ್ನು ಬರೆಯೋಕ್ಕೆ ಸಾಧ್ಯವ ನಾವು ಆಗಿದೆಯಾ ಹೇಳಿ ಅಲ್ವಾ? ಹಾಗಂತನ್ಬಿಟ್ಟು ನಮ್ಮನ್ನು ನಾವು ಅಂಡರ್ಮೈನ್ ಮಾಡ್ಕೊಳ್ತಾ ಇಲ್ಲ, ನಮ್ಮಲ್ಲಿ ಆ ಶಕ್ತಿಗಳೆಲ್ಲ ಇವೆ. ಆದರೆ ಅದನ್ನು ಗುರುತಿಸಿದಾಗ ನಾವು ಶಕ್ತಿ ಬೆಳೆಯೋದು. ಯಾವಾಗ ಒಳ್ಳೆಯದನ್ನು ಗುರುತಿಸ್ತೀವೋ ಆಗ ನಾವು ಬೆಳಿತೀವಿ. ಕೆಲವರು ಏನಂದರೆ ಒಳ್ಳೆಯ ಅಭಿವೃದ್ಧಿಗಳನ್ನು ಒಬ್ಬರು ಪಡೆದಾಗ ಗುರುತಿಸಿದ್ರೆ ಇವ್ರಿಗೆ ಅಸೂಯೆ ಉಂಟಾಗುತ್ತೆ, ನನಗಿಲ್ವಲ್ಲ ಅಂತ ನೋಡ್ತಾರೆ. ಹಾಗೆ ಮಾಡಬಾರ್ದು. ಅವರು ನಮ್ಮವರೇ, ಅವರ ಏಳಿಗೆನೂ ನಮ್ಮ ಏಳಿಗೆ ಅನ್ನುವಂಥ ಭಾವನೆ ಬಂದಾಗಲೇ ನಮ್ಮ ಏಳಿಗೆ ಸತ್ಯವಾಗಲೂ ಆಗುತ್ತೆ ಅದು. ಇದು ನಿಜ ಇದು. ಅದಕ್ಕೆ ನೋಡಿ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಇದೆಷ್ಟು. ಆಮೇಲೆ ಪರೋಪಕಾರಂ ಇದಂ ಶರೀರಂ, ಎಂಥ ತತ್ವಗಳಪ್ಪ ಈ ಫಾರ್ಮುಲಾ ಇದೆಯಲ್ಲ, ಗೋಲ್ಡನ್ ಫಾರ್ಮುಲಾ ಇವೆಲ್ಲ. ನಾವು ಬರೀ ಮಾತನಾಡೋದಲ್ಲ, ತಿಳ್ಕೊಳ್ಬೇಕು, ಅನುಷ್ಠಾನ ಮಾಡಬೇಕು, ಟೆಸ್ಟ್ ಮಾಡಬೇಕು, ಎಕ್ಸಾಮಿನ್ ಮಾಡಿ ನಿಮ್ಮ ಜೀವನದಲ್ಲಿ ನೀವು ರಿಸಲ್ಟ್ಸ್ ಹೆಂಗೆ ಬರುತ್ತೆ ಅಂದರೆ ಆಶ್ಚರ್ಯ ಪಡ್ತೀರಾ. ನಾನೆಲ್ಲ ಅನುಷ್ಠಾನ ಮಾಡಿಬಿಟ್ಟು ಹೇಳ್ತಾ ಇರೋದು, ನಾನು ಬರೀ ಏನೋ ಓದ್ಬಿಟ್ಟು ನಾನು ಮಾತಾಡ್ತಾ ಇಲ್ಲ ಅಲ್ಲಿ ಖಂಡಿತವಾಗ್ಲೂ. ಹಾಗೆ ಇದು ಅದ್ಭುತ, ಬಹಳ ಬಹಳ ಅದ್ಭುತ ಇದು. ನಾವು ಹಾಗೆ ಇನ್ನೊಬ್ಬ ಬೇರೆಯ ವ್ಯಕ್ತಿಗಳ ಪ್ರೋಗ್ರೆಸ್, ಅಭಿವೃದ್ಧಿಯನ್ನು, ಅವರ ಏಳಿಗೆಯನ್ನು, ಅವರ ಒಂದು ಬೆಳವಣಿಗೆಯನ್ನು, ಅವರ ಜ್ಞಾನಾಭಿವೃದ್ಧಿ, ಯಶಃ, ಕೀರ್ತಿ, ಅವರ ಒಂದು ಅಭ್ಯುದಯ, ಇದೆಲ್ಲ ನೋಡಿ ನಾವು ಅಭಿನಂದಿಸಬೇಕು ದೊಡ್ಡ ಮನಸ್ಸಿನಿಂದ. ಆಗ ನಮ್ಮಲ್ಲಿರ್ತಕ್ಕಂಥ ಆ ಒಂದು ಅಂಶವನ್ನು ಕೂಡ ಗುರುತಿಸ್ತೀವಿ ನಾವು. ಎನಿವೆ, ಈ ವಿಷಯ ಏನು ಹೇಳಕ್ಕೆ ಬಂದ್ವಿ ಇದೆಲ್ಲ ಅಂದರೆ, ಮಹಾಭಾರತ, ರಾಮಾಯಣ ಇಂಥ ಪವಿತ್ರ ಗ್ರಂಥಗಳು ಅವನ್ನೆಲ್ಲ ನಾವು ನೋಡಿದಾಗ ಎಂಥ ಒಂದು ಅವ್ರಿಗೆ ಮನಸ್ಸು ಆಗ ಪಡ್ಕೊಂಡಿದ್ರು, ಬುದ್ಧಿ ಎಂತಹ ಬುದ್ಧಿ ಇತ್ತು, ಆತ್ಮ ಹೇಗೆ ಕಂಪನ ಮಾಡ್ತಾ ಇತ್ತು, ಶರೀರ ಹೇಗಿತ್ತು ಅವ್ರಿಗೆಲ್ಲರಿಗೂ, ಅವರ ಆಯುಷ್ ಹೇಗಿತ್ತು, ಇದೆಲ್ಲನೂ ನಾವು ಯೋಚನೆ ಮಾಡಬೇಕು. ಆಗ ಪ್ರಕೃತಿ ಹೇಗಿತ್ತು, ವಾತಾವರಣ ಎಷ್ಟು ಚೆನ್ನಾಗಿತ್ತು, ಅವರ ಆಹಾರ ಸೇವನೆ, ಅವರ ವಿಧಿವಿಧಾನಗಳು, ಕರ್ಮಾನುಷ್ಠಾನಗಳು, ಅಬ್ಬಾ ಅದ್ಭುತವಾಗಿದೆ. ಸಾವಿರಾರು ವರ್ಷಗಳು ಬಾಳ್ತಾ ಇದ್ರು ಅವರೆಲ್ಲರೂ. ಇವತ್ತಿಗೂ ನೀವು ಈ ಪ್ರೂಫ್ ನೋಡಿ, ಕೆಲವು ದೇವಸ್ಥಾನಗಳು ಕಟ್ಟಿದಾರಲ್ಲ, ಎಲ್ಲೋ ಹಳೆಯ ಪ್ರಾಚೀನ ದೇವಸ್ಥಾನಗಳು ಆ ನೋಡ್ಕೊಂಬಂದರೆ ಸಾಮಾನ್ಯವಾಗಿ ನಾವು ಕಟ್ಟೋಕ್ಕಾಗೋದಿಲ್ಲ. ಅದು ಆ ಟೆಕ್ನಾಲಜಿ ಇಲ್ಲ, ಯಾವ ಒಂದು ಕಂಪ್ಯೂಟರ್ ಇಲ್ಲ. ಅದು ಹೇಗೆ ಅವರು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಕೋಆರ್ಡಿನೇಷನ್ ಎಷ್ಟು ಪರ್ಫೆಕ್ಟಾಗಿ ಇಟ್ಕೊಂಡಿದ್ರು ಅವರು. ಇಟ್ಕೊಂಡು ಅದನ್ನು ಸ್ತಂಭಗಳನ್ನು ಹಾಕಿದ್ದಾರೆ. ಅದು ಭುಜಬಲಗಳು, ಅದು ವರ್ಕೌಟ್ ಮಾಡ್ಬೋದು ನಾವು ಮ್ಯಾಥಮ್ಯಾಟಿಕಲಿ. ಇಷ್ಟು ದೊಡ್ಡ ಪಿಲ್ಲರನ್ನು ನಿಲ್ಲಿಸಬೇಕಾದ್ರೆ, ಇಷ್ಟು ಸೈಜ್ ಇರಬೇಕಾದ್ರೆ, ಎಷ್ಟು ಸ್ಟ್ರೆಂತ್ ಇರಬೇಕಾದ್ರೆ, ಅವರ ಮೆದುಳು ಎಷ್ಟು ದೊಡ್ಡದಾಗಿತ್ತು ಮತ್ತು ಭುಜಗಳು ಹೇಗಿದ್ದವು ಅವುಗಳು, ಅವರ ಮುಖಾಕೃತಿಗಳು, ಶರೀರ ನಿಲುವು ಎಲ್ಲವನ್ನೂ ಕ್ಯಾಲ್ಕುಲೇಟ್ ಮಾಡ್ಬೋದು ನಾವು ನಿಜವಾಗ್ಲೂ. ಅವರ ಆಯುಷ್ಯು ಕಾನ್ಸಿಕ್ವೆಂಟ್ಲಿ ಎಷ್ಟು ಜನರ ಆಯುಷ್ಯು ಇತ್ತು ಅವ್ರಿಗೆ. ಬರೀ 100 ವರ್ಷನ ದೇವರೇ, ಸಾವಿರಾರು ವರ್ಷಗಳು ಆಯಸ್ಸಿದ್ದಿದ್ದು ಒಬ್ಬೊಬ್ಬರಿಗೆ. ಅವ್ರಿಗೆಲ್ಲರಿಗೂ ಎಕ್ಸ್ಟೆಂಡ್ ಕೂಡ ಮಾಡ್ಬೋದಾಗಿತ್ತು ಅವರು. ಅವರೆಲ್ಲ ಸಾಮಾನ್ಯ ಮನುಷ್ಯರಲ್ಲ. ಸಾಮಾನ್ಯ ಮನುಷ್ಯರು ಅಂದರೆ ಏನು ಗೊತ್ತಾ? ಇವತ್ತಿಗೂ ಅದೇ ಸೂರ್ಯ, ಅದೇ ಭೂಮಿ, ಅದೇ ಗ್ರಹ, ನವಗ್ರಹಗಳು, ಅದೇ ಪಂಚಭೂತಗಳು. ಆದರೂ ಕೂಡ ನಾವ್ಯಾಕೆ ಅವ್ರ ರೀತಿ ಇಲ್ಲ ಅಲ್ವಾ? ಅದನ್ನೇನೋ ಒಂದು ಕಥೆ ಇರ್ಬೋದು, ಪುರಾಣ ಇರ್ಬೋದು, ಇತಿಹಾಸ ಇರ್ಬೋದು ಅಂತ ನಾವು ಕ್ಯಾಶುವಲ್ ಆಗಿ ತೊಗೊಂಡು ನಾವು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ಅದೆಲ್ಲನೂ ನಾವು ಅಬ್ಸರ್ವ್ ಮಾಡಿದ್ರೆ, ಅದನ್ನು ಅಪ್ರಿಷಿಯೇಟ್ ಮಾಡಿದ್ರೆ, ಆಗ ನಮಗೆ ಆ ಥರ ಏನೋ ಎಕ್ಸ್ಪ್ಯಾನ್ಷನ್ ಆಗುತ್ತೆ. ನಮ್ಮ ಕಾನ್ಷಿಯಸ್ನೆಸ್, ನಮ್ಮ ಪ್ರಜ್ಞೆ ಇದೆಯಲ್ಲ, ಎಕ್ಸ್ಪ್ಯಾನ್ಷನ್ ಆಗುತ್ತೆ, ವಿಸ್ತಾರವಾದ ಪ್ರಜ್ಞೆ ಉಂಟಾಗುತ್ತೆ. ಅದಕ್ಕೆ ನೋಡಿ, ಮಹಾಭಾರತವನ್ನು ರಚಿಸಿರುವ ವ್ಯಾಸ ಮಹರ್ಷಿಗಳನ್ನು ನಾವು ಹೇಗಂತ ಕರಿತೀವಿ ಗೊತ್ತಾ? ವಿಶಾಲ ಬುದ್ಧಿ, ವಿಶಾಲವಾದ ಬುದ್ಧಿ ಉಳ್ಳವರು. ಅದು ಹೇಳೋಕ್ಕೆ ಒಂದು ಚೆನ್ನ. ವಿಶಾಲವಾದ ಬುದ್ಧಿಯುಳ್ಳವರು ವ್ಯಾಸ ಮಹರ್ಷಿಗಳು. ಯಾರ್ಯಾರಿಗೆ ವಿಶಾಲವಾದ ಬುದ್ಧಿ ಇರುತ್ತೋ ಅವರೆಲ್ಲ ವ್ಯಾಸ ಮಹರ್ಷಿಗಳೇ ಖಂಡಿತವಾಗ್ಲೂ. ಅಥವಾ ಅದರಲ್ಲಿ ಯಾವುದೋ ಒಂದು ಅಂಶವನ್ನು ಹೊಂದಿರ್ತಾರೆ ಆ ವ್ಯಾಸ ಮಹರ್ಷಿಗಳು ಅಂಶವನ್ನು. ಹಾಗೆ ವಿಶಾಲತೆ, ಸಮುದ್ರದಂತೆ ವಿಶಾಲವಾದ ಬುದ್ಧಿ ಅಂದರೆ ಏನು ಬೇಕಾದ್ರೂ ಎಂಥ ಆಲೋಚನೆಗಳನ್ನು ಕೂಡ ಅಕಾಮಿಡೇಟ್ ಮಾಡ್ತಾರೆ. ಅದು ಇದನ್ನು ನಂಬಲ್ಲ, ಅದನ್ನು ತಗೊಳ್ಳಲ್ಲ, ಇದನ್ನು ನಾವು ಕೇಳಿಸ್ಕೊಳ್ಳಲ್ಲ ಅಂತಲ್ಲ. ಎಲ್ಲ ಬರಲಿ, ಎಲ್ಲ ಇನ್ಫಾರ್ಮೇಷನ್ ಬರಲಿ, ಎಲ್ಲ ವಿಷಯಗಳು ಬರಲಿ, I can comprehend, I can assimilate, I can take in, ಎಲ್ಲ ತಗೊಳ್ತೀನಿ ಬರಲಿ ಅಂತ ಅನ್ನೋದು ಆ ದೊಡ್ಡ ಗುಣ ಅಲ್ವಾ? ಆಕಾಶ ಎಲ್ಲವನ್ನೂ ತಗೊಳುತ್ತೆ ನೋಡಿ. ಹಾಗೆ ತಗೊಳ್ಳುವಂಥ ಶಕ್ತಿ, ಧಾರಣೆ ಮಾಡ್ತಕ್ಕಂಥ ಶಕ್ತಿ, ಧಾರಣೆ, ಆ ಮೆಮ್ರಿ. ಅಯ್ಯೋ, ಮೆಮ್ರಿ ಅಂದರೆ ಪರದಾಡ್ತಾ ಇದ್ದೀವಿ ಕಲಿಯುಗದಲ್ಲಿ. ಮೆಮ್ರಿ ಅಂದರೆ ಓ ಮೆಮ್ರಿ ಕಡಿಮೆ ಆಗ್ತಾ ಇದೆ ನನಗೆ, ಡಿಮೆನ್ಷಿಯಾ ಡಿಸೀಸ್ ಬರ್ತಾ ಇದೆ, ಅದು ಯಾಕೆ ಅಂತ ಎಲ್ರಿಗೂ ಗೊತ್ತಿದೆ. ಅದು ನಮ್ಮಲ್ಲಿ ಆಗಲೇ ಕೂಡ್ದು ಆ ಔಷಧಿಗಳನ್ನು ಕೂಡ ಅತಿ ಸೇವನೆ ಮಾಡ್ತಕ್ಕಂಥದ್ದು ಮತ್ತು ಮೆಟಾಲಿಕ್ ಸಬ್ಸ್ಟೆನ್ಸಸ್ ಒಳಗೋಗ್ತಾ ಇರ್ತಕ್ಕಂಥದ್ದು, ನಮ್ಮ ಆಚಾರ ವಿಚಾರ ನಿಯಮಗಳು ಎಲ್ಲ ಎಲ್ಲ ಭಾಳ ಸೂಪರ್ಫಿಷಿಯಲ್ ಆಗಿಬಿಟ್ಟಿವೆ. ಅದಕ್ಕೆ ಇವಾಗ ಟೈಮ್ ಬಂದಿದೆ, ನಾವು ಎಚ್ಚೆತ್ಕೊಳ್ಳುವಂಥ ಸಮಯ ಬಂದಿದೆ ಈಗ. ಅದಕ್ಕೋಸ್ಕರವಾಗಿ ನಾವು ನಮ್ಮ ಇದು ಶಿಫ್ಟ್ ಮಾಡಬೇಕು ಉನ್ನತ ಮಟ್ಟಕ್ಕೆ, ನಮ್ಮ ಎದ್ದೇಳಿಸ್ಕೊಳ್ಬೇಕು ನಮ್ಮ ಪ್ರಜ್ಞೆಯನ್ನು, ಪ್ರಜ್ಞಾ ಜಾಗೃತಿ, ಆತ್ಮ ಜಾಗೃತಿ.
ಎದ್ದೇಳಬೇಕು, ಎಚ್ಚರ. ಅದಕ್ಕೆ ಉತ್ತಿಷ್ಠೋತ್ತಿಷ್ಠ ಗೋವಿಂದ, ಉತ್ತಿಷ್ಠ ಗರುಡಧ್ವಜ, ಉತ್ತಿಷ್ಠ ಕಮಲಾಕಾಂತ, ತ್ರೈಲೋಕ್ಯಂ ಮಂಗಳಂಕುರು. ಒಂದು ಲೋಕಕ್ಕಲ್ಲ, ತ್ರೈಲೋಕ್ಯಂ, ಎಷ್ಟು ಲೋಕಗಳಿವೆ ಅಲ್ಲೆಲ್ಲ ಕಾಯ್ತಾ ಇದ್ದಾರೆ ನಿನಗೆ. ಎದ್ದೇಳು, ಮಂಗಳವನ್ನು ನೀನು ಮಾಡುವವನು ನೀನು, ನಿನಗೆ ಸಹ ನಿನಗೆಲ್ಲ ಕಾಯ್ತಾ ಇದ್ದಾರೆ ದರ್ಶನ ಪಡ್ಕೊಳ್ಳೋಕ್ಕೆ. ಅಂದರೆ this truly refers to everybody, ಪ್ರತಿಯೊಬ್ಬರಿಗೂ ರೆಫರ್ ಆಗುತ್ತೆ ಇದು. ನೀವುಗಳು ಕೂಡ ನಿಮ್ಮ ಕುಟುಂಬದವರಾಗಿರ್ಬೋದು, ನಿಮ್ಮ ಕಮ್ಯುನಿಟಿ ಮೆಂಬರ್ಸು, ಇನ್ಯಾರೋ ಇತರೆ ಜನಗಳು ಯಾರೋ ನಿಮ್ಮನ್ನು ಕಾಯ್ತಾ ಇದ್ದಾರೆ, ನಿರೀಕ್ಷೆ ಮಾಡ್ತಾ ಇದ್ದಾರೆ ನಿಮ್ಮಿಂದ ಒಳ್ಳೆಯ ಮಾತುಗಳನ್ನು ಕೇಳೋಕ್ಕೆ, ನಿಮ್ಮಿಂದ ಕೆಲಸಗಳನ್ನು ಮಾಡಿಸ್ಕೊಳ್ಳೋಕ್ಕೆ, ಅಥವಾ ನಿಮ್ಮ ಒಂದು ಏನೋ ಒಂದು ಕಂಟ್ರಿಬ್ಯೂಷನ್, ನಿಮ್ಮದೇ ಆದ ಒಂದು ಕೊಡುಗೆ ಬೇಕಲ್ಲ ಪ್ರಪಂಚಕ್ಕೆ ಬಂದಿದ್ದಕ್ಕೆ, ನಾವು ಕೊಡುಗೆ ಕೊಡಬೇಕಲ್ಲ, ಏನಾದರೂ ಕಂಟ್ರಿಬ್ಯೂಷನ್ ಮಾಡಬೇಕು. ಕೊಡುವುದೇ ನಮ್ಮ ಜೀವನ, ತಗೊಳ್ಳೋದೇ ಜೀವನ ಅಲ್ಲ. ತಗೊಳ್ಳೋದ್ರ ಬಗ್ಗೆ ತುಂಬ ಎಂಫಸೈಸ್ ಮಾಡಿಬಿಟ್ಟಿದ್ವಿ. What I can take ಅಂತ, what I can give ಅಂದ ತಕ್ಷಣವೇ ನಮಗೆ ಶ್ರೀಮಂತಿಕೆ ಶುರುವಾಗುತ್ತೆ. What I can give, I want to give, what I can give, ಕೊಡಬೇಕು, ಏನನ್ನು ಕೊಡಲಿ ನಾನು ಅಂದ ತಕ್ಷಣವೇ ಆ ಮ್ಯಾನಿಫೆಸ್ಟೇಷನ್ ಶುರುವಾಗುತ್ತೆ. ಇಲ್ಲ ನನ್ನ ಹತ್ರ ಏನೂ ಇಲ್ಲ, ಏನೂ ಇಲ್ಲ ಅಂದ ತಕ್ಷಣವೇ ಹಾಗೆ ಆಗತ್ತೆ. ಹೇಗೆ ಆಲೋಚಿಸಿದರೆ ನಾವು ಹಾಗೆ ಬದುಕುತ್ತೇವೆ. ನಮ್ಮ ಆಲೋಚನೆಯಲ್ಲಿ ರಹಸ್ಯಗಳಿರೋದು ಅದು ಎಲ್ಲ ಇಲ್ಲೇ. ಅದಕ್ಕೆ ಎಲ್ಲನೂ ನೀವು ಇದು ಎವ್ರಿಥಿಂಗ್ is within you, ನಿನ್ನಲ್ಲಿ ಎಲ್ಲ ಅಡಗಿದೆ, ನಿನ್ನಲ್ಲಿ ಎಲ್ಲ ಅಡಗಿದೆ ಅಂತ ಉಪನಿಷತ್ತುಗಳಲ್ಲೂ ಎಂಫಸೈಸ್ ಮಾಡ್ತಾರೆ ಇದನ್ನು. ಅಂದರೆ ನಾವು ಹೇಗೆ ಎಲ್ಲ ರಿಸೋರ್ಸಸ್ ಎಲ್ಲ ಇವೆ, how we operate resources, how we awaken them, how we make them function for us. ಆ ರೀತಿ ಇದೊಂದು ತುಂಬ ಅದ್ಭುತ ಅಲ್ವಾ ಇದು. ಈ ಹನುಮಂತನ ಥರ ಅವನಿಗೇನು ಗೊತ್ತೇ ಇಲ್ಲ, ಅವನಿಗೆ ಸರಳವಾಗಿ ಸುಮ್ಮನಾಗೆ ಎಲ್ಲೋ ಮೂಲೆಯಲ್ಲಿ ಕುಳಿತಿರ್ತಾನೆ ಹನುಮಂತ, ಏನು ಗೊತ್ತಿಲ್ಲ ಅವನಿಗೆ. ಅಷ್ಟು ಸಿದ್ಧಗಳನ್ನು ಪಡ್ಕೊಂಡಿರ್ತಕ್ಕಂಥ ಮಹಾನ್ ಅಬ್ಬ ಪುರುಷ ಹೇಗೆ ಸೈಲೆಂಟಾಗಿ ಅವನಿಗೆ ಎದ್ದೇಳಿಸ್ತಾರೆ. ಜಾಂಬುವಾನ್ ಮೇನ್ಲಿ ಎದ್ದೇಳಿಸ್ತಾನೆ, ಎಚ್ಚರಗೊಳ್ಳು, ಎದ್ದೇಳು, ನಿನ್ನ ಉತ್ತಿಷ್ಟ ಉತ್ತಿಷ್ಟ ಗೋವಿಂದ, ಎಲ್ರಿಗೂ ರೆಫರ್ ಆಗುತ್ತೆ ಅದು, ಎಲ್ರಿಗೂ ಅಷ್ಟೇ. ಹಾಗೆ ಪ್ರತಿಯೊಬ್ಬರು ನಾವೆಲ್ಲರೂ ಕೂಡ ಅವ್ರು ಯಾವುದೇ ಕೆಲಸ ಮಾಡಲಿ, ಅದು ಕೆಲಸ ಮಾಡೋದ್ರಿಂದ ನೀವು ನಾನು ಆರ್ಡಿನರಿ ಕೆಲಸ ಮಾಡುವವರು, ನಾನೇನು ಅಷ್ಟು ರೆಕಗ್ನೈಸ್ ಆಗಿಲ್ಲ ಸೊಸೈಟಿಯಲ್ಲಿ ಆಗಿಲ್ಲ ಅಂದ್ಕೊಳ್ಬೇಡಿ. ನಿಮ್ಮಲ್ಲೂ ಪ್ರಕೃತಿ ನಿಮ್ಮನ್ನು ಗುರುತಿಸ್ತಾ ಇದೆ ಪ್ರತಿ ಕ್ಷಣ ಕ್ಷಣ ಕ್ಷಣಕ್ಕೂ ಕೂಡ. ಅದಕ್ಕೋಸ್ಕರ ನಾವಿರೋದೀಗ. ಅದೇನಾದರೂ ಪ್ರಕೃತಿ ಗುಣಿಸೋದು, ನಮ್ಮನ್ನು ಗಣಿಸುವುದು ಅಥವಾ ರೆಕಗ್ನೈಸ್ ಮಾಡೋದು, ಗುರುತಿಸುವುದನ್ನು ವಿತ್ಡ್ರಾ ಮಾಡಿಬಿಟ್ರೆ ಈ ಕ್ಷಣದಲ್ಲೇ ಕೊಲ್ಯಾಪ್ಸ್ ಆಗ್ಬಿಡ್ತೀವಿ ಸತ್ಯವಾಗ್ಲೂ. ನೋಡಿ, ಆ ಉಸಿರಾಟದಿಂದ ಹಿಡಿದು ಒಳಗಡೆ ಎಷ್ಟು ಕಾಂಪ್ಲಿಕೇಟೆಡ್ ಫಂಕ್ಷನ್ಸ್ ಆಗ್ತಾ ಇವೆ ಅಲ್ವಾ. ಸೂರ್ಯನ ಬೆಳಕು ನಮ್ಮ ಮೇಲೆ ಬೀಳ್ತಾ ಇದೆ, ವಾಯು ಒಳಗೆ ಹೋಗ್ತಾ ಇದ್ದಾನೆ, ಭೂಮಿ ನಮಗೇನೂ ಕ್ರ್ಯಾಕ್ ಬಿಡ್ತಾ ಇಲ್ಲ, ಆ ಮಹಾದೇಯ ಭೂಮಿ ತಾಯಿಯವರು. ಸೊ ಹೀಗೆ ಎಲ್ಲನೂ ನೀರು ಕುಡಿದ್ರೆ ಅದೇ ರೀತಿ ಎಲ್ಲ ಒಳಗೋಗುತ್ತೆ, ಅದೇ ರೀತಿ ರಿಯಾಕ್ಷನ್ ಉಂಟಾಗುತ್ತೆ. ಸೊ ಪ್ರಕೃತಿ ನಮ್ಮನ್ನು ಕೈ ಬಿಟ್ಟಿಲ್ಲ, ನಾವು ನಮ್ಮನ್ನು ಕೈ ಬಿಟ್ಕೊಂಡು ಬೇರೆಯವನ್ನೆಲ್ಲ ಬಿಟ್ಟಿದ್ದೀವಿ, ಅದು ಬೇರೆ. ಆದ್ದರಿಂದ ಈಗ ಜಾಗೃತಿ ಆಗುವ ಸಮಯ ಬಂದಿದೆ, ಎಚ್ಚೆತ್ತುಕೊಳ್ಳಬೇಕು ನಾವು. ಹಾಗೆಯೇ ನಾವು ನಮ್ಮಲ್ಲಿರ್ತಕ್ಕಂಥ ಆಲೋಚನೆಗಳನ್ನು ನಾವು ಸರಿಯಾಗಿ ಆಲ್ಟ್ರ್ ಮಾಡಿದ್ರೆ, ಚೇಂಜ್ ಮಾಡಿದ್ರೆ ಪರ್ಸೆಪ್ಷನ್ಸ್ ಎಲ್ಲ ಚೇಂಜ್ ಆಗುತ್ತೆ. ನಮ್ಮ ಇಂದ್ರಿಯಗಳು ಲಿಮಿಟೇಷನ್ ಇವೆ, ಅದೇನು ಇಂದ್ರಿಯಗಳ ಮೇಲೆ ತುಂಬ ಡಿಪೆಂಡ್ ಆಗಿಬಿಟ್ಟಿದ್ದೀವಿ ನಾವು. ಅಷ್ಟೇ ಅಲ್ಲ, ನಮ್ಮ ಇಂದ್ರಿಯಗಳು ಡಿಫೆಕ್ಟ್ ಆಗಿರ್ಬೋದು, ಕೆಲವು ಸಾರಿ ರೈಟ್ ಇನ್ಫಾರ್ಮೇಷನ್ ಕೊಡೋದಿಲ್ಲ, ಅದಕ್ಕೆ ನಾವು ಕನ್ನಡಕ ಹಾಕ್ಕೊಳ್ತೀವಿ, ಕಿವಿಗೇನೋ ಏಡ್ ಹಾಕ್ಕೊಳ್ತೀವಿ, ಅದೆಲ್ಲ ಮಾಡ್ತೀವಿ. ಬಟ್ ನಾವು ನಿಜವಾಗ್ಲೂ we are beyond all these senses, including our own mind. ಅದನ್ನು ಧ್ಯಾನ ಮಾಡಿ ನಾವು ಪತ್ತೆ ಹಚ್ಕೊಳ್ಬೇಕು. ಅದಕ್ಕೋಸ್ಕರವಾಗಿ ಅರ್ಕ ಧ್ಯಾನವನ್ನು ನಾನು ಯಾವಾಗಲೂ ಎಂಫಸೈಸ್ ಮಾಡ್ತೀನಿ. ಯಾವ ರೀತಿ ಧ್ಯಾನ ಅವ್ರಿಗೆ ಗೊತ್ತಿದ್ರೂ ಮಾಡಲಿ, ಪರವಾಗಿಲ್ಲ, ಇದೇ ಮಾಡಬೇಕು ಅಂತೇನಿಲ್ಲ. ಆದರೂ ಕೂಡ ಇದು ಕೂಡ ಒಂದು ಪದ್ಧತಿ ಇದೆ, ಇದನ್ನು ಕೂಡ ರುಚಿ ನೋಡಿ ನೀವು, ಹಾಗೆ ಅಂತ. ಯಾಕಂದರೆ ಅರ್ಕ ಧ್ಯಾನ ನನಗೆ ಆಕಾಶದಿಂದ ಸೂರ್ಯನ ಮುಖಾಂತರವಾಗಿ ನನಗೆ ಬಂದಿದ್ದು. ಅದನ್ನು ಆಗಲೇ ಒಂದು ಸುಮಾರು 3 ಡೆಕೇಡ್ಸ್, 3 ದಶಕಗಳಾಗ್ಬಿಟ್ಟಿವೆ. ದೇಶದಾದ್ಯಂತ ಭೂಮಿಯಲ್ಲಿ ಎಷ್ಟೋ ದೇಶಗಳಲ್ಲಿ ಸಂಚರಿಸ್ಕೊಂಡು ನಾನು ನಾನಾ ದೇಶಗಳಲ್ಲಿ Mexico, Spain, England, Canada, Australia, Fiji ಮತ್ತು ಐಲ್ಯಾಂಡ್ಸು ಮತ್ತು ಆಫ್ರಿಕಾ ದೇಶಗಳು ಇಲ್ಲೆಲ್ಲ ಹೋಗಿ ಹೋಗಿ ಅದನ್ನೇ ನಾನು ಶೇರ್ ಮಾಡಿಕೊಂಡು ಅದನ್ನು ಕೊಟ್ಟು ಅವರಿಗೆ ಜ್ಞಾನವನ್ನು ಹಂಚಿ ಅವರಿಗೆ ಟೆಸ್ಟ್ ಮಾಡಿ, ಇದು ಪರೀಕ್ಷೆ ಮಾಡಿ, ನಿಮಗೆ ಏನಾದ್ರು ವರ್ಕ್ ಆಗುತ್ತಾ, ಸ್ವಲ್ಪ ಆದರೂ ಹೆಲ್ಪ್ ಆಗುತ್ತಾ ನಿಮಗೆ ಅಂತ ಎಲ್ಲ ಕೊಟ್ಟಾಗ ಬಹಳಷ್ಟು ಜನಗಳು ಅದು ತುಂಬ ತರ್ಕಬದ್ಧವಾಗಿದೆ, ವಿಜ್ಞಾನಯುತವಾಗಿದೆ, ಆಧ್ಯಾತ್ಮಿಕವಾಗಿ ಕೂಡ ನಮ್ಮ ಬೆಳವಣಿಗೆ ತರುತ್ತೆ, ವ್ಯಕ್ತಿಗತವಾಗಿ ಹೊಸ ಶ್ರೇಯಸ್ ಕೊಟ್ಟಿದೆ ಅಂತ ಹೇಳುವವರು ಲಕ್ಷಾಂತರ ಜನಗಳು ಇದ್ದಾರೆ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸೋದಂದರೆ ಮಾತ್ರನೇ ಎಲ್ಲರೂ ಒಳ್ಳೆಯದಾಗಿದೆ ಅಂತಲ್ಲ, ಅವರು ವ್ಯಕ್ತಿಗತವಾಗಿ ಈಚೆ ಬರದೆ ತಮ್ಮಲ್ಲಿ ತಾವಿದ್ಕೊಂಡು ಅನುಭವಿಸಿ ಧನ್ಯರಾಗಿರೋರು ಬಹಳ ಜನ ಇದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬಂದಿದೆ ಅಷ್ಟೇ, ಅದನ್ನ ನೋಡ್ಬಿಟ್ಟು ಕೌಂಟ್ ಮಾಡಬಾರ್ದು ಯಾರು ಫೇಮಸ್ ಆಗಿದ್ದಾರೆ ಯಾರಿಲ್ಲ ಅಂತ. ಸೋಷಿಯಲ್ ಮೀಡಿಯಾಗೆ ಅಷ್ಟೊಂದು ಪವರ್ ಕೊಡ್ತಾ ಇದ್ದೀವಿ ನಾವು ಜಡ್ಜ್ ಮಾಡೋಕ್ಕೆ. ನೀವು ಬೆಟರ್, ನೀವು higher than social media, you are the creator, you should have upper hand. ನೀವು ಬೆಳಿಬೇಕು, ನಿಮ್ಮನ್ನು ನೀವು ತುಂಬ ಅಷ್ಟೊಂದು ಡಿಪೆಂಡೆಂಟ್ ಆಗಬಾರ್ದು. ನೀವು ನಿಮ್ಮ ತನವೇ ಹೊರಟೋಗುತ್ತಲ್ಲ, ನಿಮ್ಮನ್ನು ನೀವು ಗುರುತಿಸ್ಕೊಳ್ಳೋದು ಯಾವಾಗ ನೀವು ಅಲ್ವಾ? ಬರೀ ಕನ್ನಡಿ ಮುಂದೆ ನಿಂತ್ಕೊಂಡು ನಾವು ಡ್ರೆಸ್ ಮಾಡ್ಕೊಂಡ್ರೆ ಮಾತ್ರ ಗುರುತಿಸ್ಕೊಂಡ್ವಿ ಅಂತಲ್ಲ, ಅಂಥದ್ದು ಆತ್ಮನ ಗುರುತಿಸ್ಕೊಳ್ಬೇಕಲ್ವ? ನಿಮ್ಮ ಒಳಗಡೆ ಡೀಪ್ ಡೌನ್ ಏನಿದೆ ಆ ಒಂದು ನಿಧಿಯನ್ನು ಗುರುತಿಸ್ಕೊಳ್ಬೇಕು. ಟ್ರೆಷರ್ ಇದ್ದೇ ಇದೆ, ಎಲ್ಲರೂ ಇದೆ. ಟ್ರೆಷರ್ ಇಲ್ಲದೆ ನಾವು ಭೂಮಿಯಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ಎನಿವೆ, ವಾಪಸ್ ಬರ್ತಾ ನಾವು ಅಕ್ಷಯ ತೃತೀಯ ಅಂತಂದರೆ ಸೂರ್ಯನಿಗೆ ಹತ್ರನೇ ಹೋಗಬೇಕು. ನೀವು ಏನಾದ್ರು ಅರ್ಥ ಮಾಡ್ಕೋಬೇಕಾದ್ರೆ go back to the sun.
ಅಷ್ಟೇ. ಸೂರ್ಯನಲ್ಲಿ ಏನಿಲ್ಲ, ಅವನೇ ದ್ವಾರ, ಅವನು ಗೋಲ್ಡನ್ ಡೋರ್ಸ್. ಸೂರ್ಯ ಎಲ್ಲ ಇಲ್ಲಿಗೆ ಬಿಡ್ತಾನೆ ಎಲ್ಲನೂ ಕೂಡ. ಭಾಳಷ್ಟು ಶಬ್ದಗಳು ಸಂಸ್ಕೃತದಿಂದನೇ ಬಂದಿರೋದು. ನಾವು ಎಟಿಮಾಲಜಿ ಅಂತೀವಲ್ಲ, ಆ ಮೀನಿಂಗ್ ತಿಳ್ಕೊಬೇಕಂದ್ರೆ, ಅರ್ಥ ತಿಳ್ಕೊಳ್ಬೇಕಂದ್ರೆ ಹಿಂದಕ್ಕೆ ಹೋಗ್ಬೇಕು, ಏನಿದೆ ಒಳಗಡೆ ಅಂತ. ಯಾವ ಶಬ್ದ ಕೂಡ ಸುಮ್ಮನೆ ಹಾಗೇ ಉತ್ಪತ್ತಿ ಆಗ್ಬಿಟ್ಟಿಲ್ಲ. ಎಲ್ಲದಕ್ಕೂ ಸಂಸ್ಕಾರ ಆಗಬೇಕು, ಶಬ್ದಕ್ಕೆ ಕೂಡ, ಪ್ರತಿಯೊಂದು ಶಬ್ದಕ್ಕೂ ಕೂಡ. ಈ ಮನುಷ್ಯನಿಗೆ ಷೋಡಶ ಸಂಸ್ಕಾರಗಳು ಮಾಡ್ತಾರಲ್ಲ, ಶಬ್ದಕ್ಕೂ ಕೂಡ ಸಂಸ್ಕಾರ ಆಗುತ್ತೆ. ಅದನ್ನೇ ಪಾಣಿನಿ ಮಹರ್ಷಿಗಳು, ಅವರೊಬ್ಬ ಮಹಾಪುರುಷ, ಆತ ಗ್ರೇಟ್ ಗ್ರೇಟ್. ಅವರು ಧ್ಯಾನ ಮಾಡಿ ಅವರು ಪಡ್ಕೊಂಡ ದಿವ್ಯ ಇದು ವ್ಯಾಕರಣಶಾಸ್ತ್ರ ಜ್ಞಾನದಿಂದ ಒಂದು 4000 ಸೂತ್ರಗಳು ಅಂತ ಹೇಳಿದ್ರೆ ತಪ್ಪಿಲ್ಲ. ವ್ಯಾಕರಣಶಾಸ್ತ್ರದಲ್ಲಿ ಅಷ್ಟಾಧ್ಯಾಯಿ ಅಂತ ಹೇಳ್ತಾರೆ. ಅದರಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಸೂತ್ರಗಳನ್ನು ರಚಿಸಿ ಇಟ್ಟಿದ್ದಾರೆ ಅಂದರೆ ಸ್ಟ್ರಕ್ಚರಲ್ ಆಗಿದೆ ಸಾಲ್ದು ಅಂತ, ತುಂಬ ಅರೇಂಜ್ಮೆಂಟು ಪರ್ಫೆಕ್ಟ್ ಆಗಿದೆ. ಅದನ್ನು ಅಲ್ಲಿ ಒಂದೊಂದು ಶಬ್ದವೂ ಕೂಡ ಸಂಸ್ಕಾರ ಆಗುತ್ತೆ. ಅದಕ್ಕೆ ಮುಂಚೆ ಧಾತು ಅಂತ ಕರೀತಾರೆ. ಧಾತುವಿಂದ ಬಂದು ಅದು ಸಂಸ್ಕಾರಯುತವಾಗಿ ಈಚೆ ಬರುತ್ತೆ. ಉದಾಹರಣೆಗೆ ರಾಮ ಅಂದರೆ ಎಲ್ಲಿಂದ ಬಂತು? ರಾಮ ಅಂತ ಆಗ್ಬೇಕಂದ್ರೆ ಅದು ಹಿಂದೆ ಬ್ಯಾಕ್ಗ್ರೌಂಡ್ ಸ್ಟೋರಿ ಇದೆ ಪ್ರತಿಯೊಂದು ಶಬ್ದಕ್ಕೂ ಕೂಡ. ಅಲ್ಲಿ ರಮ್ ಧಾತು ಅಂತ, ರಮ್ ಅನ್ನೋದೇ ಧಾತು. ರಮಯ ಯಹ ರಮಯತಿ ಇತಿ ರಾಮಃ. ಯಾರು ಎಂಥ ಕಷ್ಟದಲ್ಲೂ ಕೂಡ ಆನಂದವಾಗಿ ತನ್ನ ಸ್ಥಿತಿಯನ್ನು ಮೇಂಟೈನ್ ಮಾಡ್ಕೊಳ್ತಾನೋ, ಸ್ಟೇಟ್ ಆಫ್ ಇಕ್ವಾನಿಮಿಟಿ ಒಳಗಡೆ, ಅವನು ರಾಮ ಅಂತ. ರಮಯತಿ, ಎಲ್ಲದರಲ್ಲೂ ಒಳ್ಳೇದು ನೋಡಿ ಆನಂದಿಸ್ತಾ ಇರ್ತಾನೆ ಅಂತ. ಹೀಗೆ ಪ್ರತಿಯೊಂದು ಶಬ್ದಕ್ಕೂ ಕೂಡ ಧಾತು ಇದೆ. Anyway, getting back to this Akshaya ಅಂತ. ಕ್ಷಯ ಅಂದ್ರೆ ಏನರ್ಥ? ಡಿಟೀರಿಯರೇಷನ್, ರೆಡ್ಯೂಸಿಂಗ್, ಡಿಮಿನಿಷಿಂಗ್ ಅಲ್ವಾ, ಡಿಕ್ರೀಸಿಂಗ್ ಅಂತ ಕೆಳಗೆ ಬರ್ತಾ ಇರುತ್ತೆ ಕ್ಷಯ. ಕ್ಷಯ ರೋಗ ಅಂತೆಲ್ಲ ಕರೀತಾರೆ. ದಿನೇ ದಿನೇ ಕಡಿಮೆ ಆಗ್ತಾ ಇದ್ದಾನೆ ನೋಡಿ ಅಂತ ಅಂದ್ಬಿಟ್ಟು. ಹಾಗೆ ಅ ಅಂತ ಉಪಸರ್ಗ ಆದ ತಕ್ಷಣನೇ ಅದು ಚೇಂಜ್, ಮೀನಿಂಗ್ ಚೇಂಜ್. ಏನೋ ಈಗ ಆ ಮನುಷ್ಯನಿಗೆ ನೋಡಿ ಆಶ್ಚರ್ಯ, ಎಷ್ಟೇ ಒಂದು ಎಲ್ಲರೂ ಕೆಟ್ಟವರು, ಕೆಟ್ಟವನು ಇವನು ಅಂತ ಹೇಳ್ತಾ ಇರ್ತಾರಲ್ಲ, ಆದರೆ ಒಬ್ಬರ ಒಂದು ಏನೋ ಒಂದು ಸತ್ಸಂಗ, ಒಬ್ಬ ಸಜ್ಜನರ ಹತ್ರ ಸೇರಿಕೊಂಡು ಒಳ್ಳೆಯ ವ್ಯಕ್ತಿಗಳ ಹತ್ರ ಸ್ವಲ್ಪ ಕಾಂಟ್ಯಾಕ್ಟ್ ಬೆಳೆದ್ರೆ ಆ ಒಂದು ಎಫೆಕ್ಟ್ ಚೇಂಜ್ ಆಗ್ಬಿಡುತ್ತೆ. ಅವನು ಬೇರೆ ಥರ ನೋಡ್ತಾರೆ ಜನ ಆಗ್ಲೇ. ಹಾಗೆ ಇದು ಅ ಅಂತ ತಕ್ಷಣನೇ ಆಪೋಸಿಟ್ ಮೀನಿಂಗು. ಕ್ಷಯ ಅಂದರೆ ಕೆಳಗಿಳಿಯೋದು, ಅಕ್ಷಯ ನೆವರ್ ಎಂಡಿಂಗ್, ಎಂದೆಂದೂ ಕ್ಷೀಣಿಸುವುದಿಲ್ಲ, ಕಡಿಮೆ ಆಗುವುದಿಲ್ಲ ಅಂಥದ್ದನ್ನು ಪಾತ್ರೆಯನ್ನು, ವೆಸಲ್, ಕಂಟೈನರ್ನ ಇವನು ಸೂರ್ಯನಾರಾಯಣ, ಸೂರ್ಯ ದೇವ ಕೊಟ್ಟಿರೋದು ಯಾರಿಗೆ? ಪಾಂಡವರಿಗೆ. ಎಂಥ ಇದು ಸೂರ್ಯನೇ ಕೊಟ್ಟಿರೋದು. ನೀವು ಯಾಕಂದರೆ ಇದೇ ಬರೀ ಎಕ್ಸೈಲ್, ಹೊರಗಡೆ ಕಳಿಸ್ಬಿಟ್ರಲ್ಲ, ದುರ್ಯೋಧನ ಕಳಿಸ್ಬಿಟ್ಟ, ಕಾಣಬಾರ್ದು ನೀವೆಲ್ಲೂ, ಎಲ್ಲೂ ಇರಬಾರ್ದು, ಎಲ್ಲೋ ದೂರ ಹೊರಟೋಗ್ಬಿಡಿ, ನನ್ನ ಕಣ್ಣು ಕಾಣಿಸ್ಬಾರ್ದು ಹಾಗನ್ಬಿಟ್ಟು ಪಾಪ ಅವ್ರು ಹೋದ ಊಟಕ್ಕೆ ಏನು ಮಾಡ್ತಾರೆ? ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದಾರೆ.
ಎಂಥ ಗ್ರೇಟ್ ಆ ಕಾನ್ಸೆಪ್ಟರು ಎಲ್ಲಿಂದ ಬಂತಪ್ಪ ನಿಮಗೆ? ಹೋಗ್ಲಿ ಅಲ್ವಾ? ಅದನ್ನು ಸೂರ್ಯನಿಂದ ಏನೇನೋ ಕೊಟ್ಟಿದ್ದಾನೋ, ಏನೇನು ಆಗಿದೆಯೋ ಎಲ್ಲ ಅದ್ಭುತವಾಗಿದೆ. ಅದಕ್ಕೋಸ್ಕರ ಸೂರ್ಯನನ್ನು ಫಸ್ಟ್ ಇವತ್ತಿಗೂ ನಮಸ್ಕಾರ ಮಾಡಬೇಕು ನಾವು ಬೆಳಗ್ಗೆ ಎದ್ದು. ಆ ಮಹಾಭಾರತದಲ್ಲಿ, ರಾಮಾಯಣ ಕಾಲದಲ್ಲಿ, ಸತ್ಯಯುಗದಲ್ಲಿ, ಅದು ಇನ್ನೂ ಆದಿ ಕಾಲದಲ್ಲಿ ಎಲ್ಲ ಸೂರ್ಯನೇ ಇದ್ದಿದ್ದು. ಸೂರ್ಯನನ್ನೇ ಪ್ರಥಮ ದೇವತೆಯಾಗಿ ಎಲ್ಲರೂ ನಮಸ್ಕಾರ ಮಾಡಿದ್ದಪ್ಪ. ಫಸ್ಟ್ ಡಿಸ್ಕವರಿ ಇದು ಸಾಮಾನ್ಯವಾದ ಗ್ರಹ ಅಲ್ಲ, ಈ ಸೂರ್ಯನೇ, ಅವನೇ ನಮ್ಮ ಪ್ರತ್ಯಕ್ಷ ದೈವ, ಕಾಲಾತ್ಮ ಅಂತ ನಮಸ್ಕಾರ ಮಾಡ್ತಾ ಇದ್ರು ಸೂರ್ಯನಿಗೆ. ಅದು ಹಳೇ ತುಂಬ ಏನ್ಷಿಯಂಟ್ ಮಂತ್ರ ಎಲ್ಲ ಇದೆ ಸೂರ್ಯನ ಬಗ್ಗೆ. ಹೇ ಪೂಷನ್ನೇ ಕರ್ಷ ಯಮ ಸೂರ್ಯ ಪ್ರಜಾಪತಯೇ ವ್ಯೂಹರಶ್ಮಿನ್ ಸಮೂಹ ತೇಜೋ ಎತ್ತೇ ರೂಪಂ ಕಲ್ಯಾಣತಮಂ ತತ್ತೇ ಪಶ್ಯಾಮಿ ಸೋ ಅಸಾವಸೌ ಅಂತ ಉಪನಿಷತ್ತೆಲ್ಲ ಇದೆ ಇವತ್ತಿಗೂ ಕೂಡ. ಅಂದರೆ ಅಷ್ಟು ಪೂಷನ್ ಅಂದರೆ ಸೂರ್ಯ ಅಂತ ನೋಡಿ, ಎಂಥ ಒಳ್ಳೆಯ ಹೆಸರಲ್ವ. ಈ ರೀತಿ ಎಲ್ಲ ಇದೆ ಏನ್ಷಿಯಂಟ್ ನೇಮ್ಸ್. ಆವಾಗಲಿಂದನೂ ಸೂರ್ಯನನ್ನು ಹಾಗೆಂತ ಕಂಡುಹಿಡ್ಕೊಂಡ್ಬಿಟ್ರು. ಹಾಗೆ ಅದಕ್ಕೆ ಬೆಳಗ್ಗೆ ಸೂರ್ಯ ನಮಸ್ಕಾರ ಇವತ್ತಿಗೂ ಯೋಗದಲ್ಲಿ ಅಲ್ವಾ, ಸೂರ್ಯಾಸ್ತಮಯವಾಗಲೂ ನೋಡಿ ನಮಸ್ಕಾರ ಮಾಡಿ ಹಾಗೆಯೇ ಶಾಂತತೆಯನ್ನು ಪಡ್ಕೊಳ್ತಾರೆ ಮನುಷ್ಯರು. ಅಂಥ ಸೂರ್ಯದೇವ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದಾನೆ ಇವರಿಗೆ. ಆ ಪಾತ್ರೆಯಲ್ಲಿ ಯಾವಾಗಲೂ ಖಾಲಿ ಆಗೋದಿಲ್ಲ. <laughs> ಆಶ್ಚರ್ಯ ಅದು, ಬ್ಯೂಟಿಫುಲ್. ಎನಿವೆ, ಅದಕ್ಕೆ ಅಕ್ಷಯ ಅನ್ನೋದು ಎಷ್ಟು ಅಂದರೆ ಒಂದೊಂದು ಸಂದರ್ಭದಲ್ಲೂ ಅಕ್ಷಯವಾಗುವಂಥ ವಿಷಯಗಳು ಬಹಳ ಇವೆ. ಈಗ ನೋಡಿ, ಮಹಿಷಾಸುರ ಮತ್ತು ಇವರು ಒಂದು ಚಾಮುಂಡೇಶ್ವರಿ ಅಂದರೆ ದುರ್ಗಾ ಮಾತಾ, ಅಲ್ಲಿ ಒಂದು ಯುದ್ಧ ಆಯಿತು. ಯುದ್ಧ ಆದಾಗ ಅವನನ್ನು ಸಂಹಾರ ಮಾಡಿದ್ಲು. ಮಾಡಿದಾಗಲೇ ಒಂದು ಯುಗ ಅದು ಎಲ್ಲಿಗೆ ಮಾರ್ಕ್ ಆಯಿತು, ಅದು ಎಂಡ್ ಆಯಿತು, ಎಂಡ್ ಆಫ್ ಸತ್ಯಯುಗ, ಬಿಗಿನಿಂಗ್ ಆಫ್ ತ್ರೇತಾಯುಗ ಅಂತ. ಅದು ಒಂದು ಸ್ಪೆಷಲ್ ಇದು ಒಂದು ಇವೆಂಟ್ ಅಲ್ಲಿ. ಆಮೇಲೆ ಸಾಮಾನ್ಯವಾಗಿ ಒಂದು ಅರೌಂಡ್ 30ನೇ ತಾರೀಕು, 30th, ಆಗ ಬುಧವಾರ, ವೈಶಾಖ ಮಾಸ ಒಂದು ಬುಧವಾರದಲ್ಲಿ ಅಕ್ಷಯ ತಿಥಿ ಬರುತ್ತೆ. ಈ ಶುಕ್ಲ ಪಕ್ಷ ಅಂತ ಹೇಳ್ತಾರೆ, ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಅಂತ. ಕೃಷ್ಣ ಪಕ್ಷ ಅಂದರೆ ವೇನಿಂಗ್, ಇದು ಒಂದು ಕೆಳಗಿಳಿತಾ ಇರ್ತಕ್ಕಂಥದ್ದು. ಆವಾಗ ಕೃಷ್ಣ ಪಕ್ಷ ಅಂದರೆ, ಶುಕ್ಲ ಪಕ್ಷ ಅಂದರೆ ಬ್ರೈಟನ್ ಅಪ್ ಆಗ್ತಾ ಇರೋದು. ಹಾಗೆ ಏನೇ ಶುಕ್ಲ ಪಕ್ಷ ಪೂರ್ಣಿಮೆ ಆದಮೇಲೆ ಮೂರನೇ ದಿನ ಅಂತ ಅನ್ಕೊಂಬಿಡಿ ಹೆಚ್ಚು ಕಮ್ಮಿ. ಅಲ್ಲಿ ಅಕ್ಷಯ ತಿಥಿ. ಅಕ್ಷಯ ತಿಥಿ ಅಂದರೆ ಎಷ್ಟೋ ಒಳ್ಳೊಳ್ಳೆ ಘಟನೆಗಳೆಲ್ಲ ಜರುಗ್ಬಿಟ್ಟಿವೆ ಅವಾಗ. ತುಂಬ ಒಳ್ಳೊಳ್ಳೆ ವಿಚಾರಗಳಾಗಿದೆ ಏನೇನೋ ಭೂಮಂಡಲದಲ್ಲಿ. ಆಗ ಪರಶುರಾಮ ಕೂಡ ಹುಟ್ಟಿದ್ದಿನ ಆ ದಿನ. ಅವನು ಆತ ಕೂಡ 6th ಆರನೇ ಅವತಾರ ಪುರುಷ ಪರಶುರಾಮ. ಅದು ವಿಷ್ಣು ಸ್ವರೂಪಿ ಅಲ್ವಾ ಎಲ್ಲರನ್ನು. ಇದು ವಿಷ್ಣುನೇ ಡಾಮಿನೇಟ್ ಮಾಡ್ತಾ ಇರೋದು, ವಿಷ್ಣುವಿನ ಒಂದು ದಿನ ಅಕ್ಷಯ ತಿಥಿ ಅಂದರೆ. ಆಗ ಏನಾದ್ರು ಒಂಥರ ಪರ್ಫೆಕ್ಟ್ ಮುಹೂರ್ತ ಅಂತ ವೇದಗಳಲ್ಲೂ ಕೂಡ ಇದನ್ನು ಒಂದು ಪ್ರಸ್ತಾಪ ಮಾಡಿದ್ದಾರೆ.
ಏನು ಬೇಕಾದರೂ ಒಳ್ಳೇದು ಮಾಡೋವಾಗ ಎಲ್ಲ ತುಂಬ ಎಫೆಕ್ಟಿವ್ ಆಗಿರುತ್ತೆ, ಪರಿಣಾಮಕಾರಿಯಾಗಿರುತ್ತೆ ಅಂತ. ಈಗ ಮಳೆ ಚೆನ್ನಾಗಿ ಬಿದ್ದು ಸಾಯಿಲ್ ಕಂಡೀಷನ್ನು, ಆ ಮಣ್ಣೆಲ್ಲ ಚೆನ್ನಾಗಿದ್ದಾಗ ಭೂಮಿ ಬೀಜ ನೆಟ್ಟರೆ ತಕ್ಷಣ ಚೆನ್ನಾಗಿ ಬರುತ್ತಲ್ವ. ಈ ಒಂದು ಶುಭದ ಒಂದು ತಿಥಿಯಲ್ಲಿ ದಿನದಲ್ಲಿ ಸ್ವರ್ಣವನ್ನು ತಗೊಳ್ಳೋದು, ಸ್ವರ್ಣವನ್ನು ದಾನವಾಗಿ ಕೊಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಎಲ್ರಿಗೂ ಫೀಡ್ ಮಾಡೋದು, ತುಂಬ ಬಡವಾಗಿ ಇರ್ತಕ್ಕಂಥವ್ರಿಗೆ ವಸ್ತ್ರದಾನ ಮಾಡ್ತಕ್ಕಂಥದ್ದು, ಮತ್ತು ವಿದ್ಯಾರಂಭನೂ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು ನೀವು. ಒಂದು ಫುಲ್ ಅಬ್ಸಲ್ಯೂಟ್ ಆಸ್ಪೀಷಿಯಸ್ ಡೇ ಅಂತ. ಯಾವ ಕಾರಣಕ್ಕೂ ಏನೊಂದೂ ನಿನಗೆ ಎಲ್ಲ ಶುಭ ಆಗುತ್ತೆ. Anything you start, anything you say, ಎಲ್ಲ ನಿಮ್ಮದು ಪೂರ್ತಿಯಾಗಿ ಅಂತ ಅರ್ಥ. ಹಾಗೆಯೇ ಆಶ್ಚರ್ಯ ಅದೆಲ್ಲನೂ ಎಷ್ಟು ಚೆನ್ನಾಗಿದೆ ಅರೇಂಜ್ಮೆಂಟು. ಯಾಕಂದರೆ ಗ್ರಹಗತಿಗಳು ಸರಿಯಾದ ಪೊಸಿಷನಲ್ಲಿ ಇರ್ತಾರಲ್ಲ ನೋಡಿ. ಇವಾಗ ಆವಾಗ ಸೂರ್ಯನೂ ಮೇಷರಾಶಿಗೆ ಅದು ಬಂದು ವೃಷಭದಲ್ಲಿ ಚಂದ್ರನೂ ಇರಬೇಕು. ಈ ಥರ ಕೆಲವು ಬಹಳ ಒಂದು ಇದಿಟ್ಕೊಂಡಿದ್ದಾರೆ, ಒಂದು ನೀತಿ ನಿಯಮಗಳನ್ನ ಇಟ್ಕೊಂಡಿದೆ ವೈದಿಕ ಜ್ಯೋತಿಷ್ಯದಲ್ಲೂ ಕೂಡ ಇರಲಿ. ಸೊ ಅಕ್ಷಯ ತಿಥಿಯನ್ನು ಮುಖ್ಯವಾಗಿ ನಾವು ಅಲ್ಲಿ ಕ್ಷಯವಾಗೋದಿಲ್ಲ, ಏನು ಮಾಡಿದ್ರು ಒಳ್ಳೆಯದಾಗತ್ತೆ ಅನ್ನೋದು ಆ ತತ್ವ ಅದು ಆಗಿದೆ. ಒಂದು ಮಹಾರಾಷ್ಟ್ರಕ್ಕೆ ಹೋದರೆ ನೀವು ಅರಿಶಿನ ಕುಂಕುಮ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ ಅವಾಗ ಅಲ್ಲಿ ವಿಶೇಷವಾದ ದಿನ ಅಂತ ಅಂದ್ಬಿಟ್ಟು. ಹಾಗೆ ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಇದೆ. ಅದನ್ನೆಲ್ಲ ಕೂಡಿ ಏಕೀಕರಿಸಿ ಅವರು ಅಕ್ಷಯ ತಿಥಿ ಅಂತ ಮಾಡಿದ್ದಾರೆ. ಅದರಲ್ಲಿ ನಾವು ಏನೋ ಒಂದು ಸಾಧಿಸ್ಬೇಕು ಅಂದರೆ ಉಪಾಸನೆ ಕೂಡ ಮಾಡ್ಬೋದು. ಆ ದಿನ ಮಂತ್ರ ದೀಕ್ಷೆ ತೊಗೋಬೋದು, ಏನು ಬೇಕು ಒಂದು ಭೂಮಿ ಪೂಜೆ ಮಾಡ್ಬೋದು, ಆ ಮೆಡಿಸನ್ ಹೊಸ ಮೆಡಿಸನ್ ತೊಗೊಳಕ್ಕೆ ಶುರು ಮಾಡ್ಬೋದು, ಟ್ರೆಡಿಷನಲ್ ಆಗಿ ಯೋಗಾರಂಭ ಮಾಡ್ಬೋದು, ಯೋಗಾಭ್ಯಾಸದ್ದು, ಜಸ್ಟ್ ನೇಮ್ it. ಅದನ್ನು ಬೆಸ್ಟ್ ಯೂಸ್ ಮಾಡ್ಕೋಬೇಕು, ಬೆಸ್ಟ್ ಯೂಸ್ ಮಾಡಬೇಕು. ವಿಷ್ಣುವಿನ ಇದು ದಿನ ಇದು ಅನ್ನೋದು ಅರ್ಥ. ಹಾಗೇಳಿ ನಮಸ್ಕಾರ. ಓಂ ಶ್ರೀ ಅರ್ಕಾಯ ನಮಃ. ಓಂ ಶ್ರೀ ಅರ್ಕ ಮಹಾಗಣಪತೇ ನಮಃ. ಸರ್ವೇಭ್ಯೋ ದೇವತಾಭ್ಯೋ ನಮಃ. ಶ್ರೀ ಅರ್ಕ ಮಹಾಗಣಪತೇ ನಮಃ. ಸಾರು ಗೋವಂ.